ನಾನು ಸೌಮ್ಯ ಸತೀಶ್ ಕಠಿಣ ಪರಿಶ್ರಮ ಎಂಬುದು ಯಶಸ್ಸಿನ ಗುಟ್ಟಾಗಿದೆ ಯಾವುದೇ ಕೆಲಸವನ್ನು ಹೆಚ್ಚಿನ ಶ್ರಮವಹಿಸಿ ಮಾಡಿದಾಗ ಖಂಡಿತವಾಗಿಯೂ ಉತ್ತಮ ಫಲಿತಾಂಶ ನಮಗೆ ಸಿಗುತ್ತದೆ ಎಂದು ಶ್ರೀ ಅಯ್ಯ ಆಂಜನೇಯ ಎಜುಕೇಷನಲ್ ಅಂಡ್ ಚಾರಿಟಬಲ್ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷ ರಂಗನಾಥ್ ಜೇರವರು ತಿಳಿಸಿದರು ಅವರು ಶ್ರೀ ಶಾರದಾ ಇಂಟರ್ನ್ಯಾಷನಲ್ ಕೇಂಬ್ರಿಡ್ಜ್ ಶಾಲೆಯ ನೂತನ ಅಂಗಸ್ಥಾಪನೆ ಸಂಸ್ಥೆ inspire international tech school ಎಂಬ ಸಿಬಿಎಸ್ಇ ಬೋರ್ಡ್ ಪಠ್ಯಕ್ರಮದ ಶಾಲೆಯ ಪ್ರಾರಂಭೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿದರು ಪ್ರತಿಯೊಬ್ಬ ಮನುಷ್ಯ ಯಾವುದಾದರೂ ಒಂದು ಉತ್ತಮ ಸಾಧನೆ ಮಾಡಬೇಕಾದರೆ ಕಠಿಣ ಪರಿಶ್ರಮ ಅತಿ ಅಗತ್ಯವಾಗಿರುತ್ತದೆ ಪರಿಶ್ರಮವಿಲ್ಲದ ಸಾಧನೆ ಹಾಗೂ ಅದೃಷ್ಟದ ಉಡುಗೊರೆ ಕೊನೆಯವರೆಗೆ ದಕ್ಕುವುದಿಲ್ಲ ಹಾಗೂ ಅವುಗಳನ್ನು ಉಳಿಸಿಕೊಳ್ಳುವ ಯೋಗ್ಯತೆ ಸಂಪಾದನೆ ಕೇವಲ ಪರಿಶ್ರಮದಿಂದಲೇ ಬರುತ್ತದೆ ಹಾಗಾಗಿ ಅತಿ ಹೆಚ್ಚಿನ ಶ್ರಮ ವಹಿಸಿ ವಿದ್ಯಾರ್ಜನೆ ಕಡೆಗೆ ಗಮನ ಹರಿಸಿ ಸಾಧನೆಗೆ ಮುಂದಾಗಬೇಕು ನಾವು ಸಹ ಈ ನಿಟ್ಟಿನಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಶ್ರೀ ಶಾರದಾ ಇಂಟರ್ನ್ಯಾಷನಲ್ ಎಂಬ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿ ನೂರಾರು ಜನರಿಗೆ ಸಾವಿರಾರು ಮಕ್ಕಳಿಗೆ ವಿದ್ಯಾದಾನ ಮಾಡುವ ಉದ್ದೇಶದಿಂದ ಸಂಸ್ಥೆಯನ್ನು ಕಟ್ಟಲಾಗಿತ್ತು ಪೋಷಕರ ಸಹಕಾರ ಗುರು ಹಿರಿಯರ ಆಶೀರ್ವಾದ ಇಂದು ನಮ್ಮ ಶಾಲೆ ಸಿಬಿಎಸ್ಇ ಬೋರ್ಡ್ ಮತ್ತು ರಾಜ್ಯ ಪಠ್ಯಕ್ರಮ ಆರಂಭ ಮಾಡಿದ್ದೆವು ಈ ದಿನ ನಿಮ್ಮೆಲ್ಲರ ಆಶೀರ್ವಾದದಿಂದ ಶಾರದಾ ಶಾಲೆಯ ಅಂಗಸಂಸ್ಥೆ ಸಿಐಎಸ್ಸಿ ಬೋರ್ಡ್ ಪಠ್ಯಕ್ರಮದ inspire tech school ಎಂಬ ಸಂಸ್ಥೆಯನ್ನು ಈ ದಿನ ಪ್ರಾರಂಭಿಸುತ್ತಿದ್ದು ಗ್ರಾಮೀಣ ಮಕ್ಕಳಿಗೆ ಉತ್ತಮ ಹಾಗೂ ಅತ್ಯುತ್ತಮ ಗುಣಮಟ್ಟದ ಶಿಕ್ಷಣ ದೊರಕುವಂತೆ ಮಾಡುವ ಉದ್ದೇಶವನ್ನು ಹೊಂದಿದ್ದೇವೆ ಈ ಎರಡೂ ಬೋರ್ಡ್ಗಳಿಗೆ ಸಹಕಾರ ನೀಡಿದಂತೆ ಈ ಒಂದು ಸಂಸ್ಥೆಗೂ ಸಹ ನಿಮ್ಮ ಹೆಚ್ಚಿನ ಸಹಕಾರ ನೀಡಬೇಕಾಗಿ ಕೋರಿಕೊಳ್ಳುತ್ತೇವೆ ಎಂದು ತಿಳಿಸಿದರು ಸಂಸ್ಥಾಪಕ ಕಾರ್ಯದರ್ಶಿ ಬಾಲಕೃಷ್ಣ ಮಾತನಾಡಿ ನಮ್ಮ ಶಾಲೆಯ ಬಹಳಷ್ಟು ನುರಿತ ಹಿರಿಯ ಶಿಕ್ಷಕರು ತಮ್ಮ ಪರಿಶ್ರಮದ ಮೂಲಕ ಅವರ ಕೊಡುಗೆಗಳನ್ನು ನೀಡಿ ನಮ್ಮ ಸಂಸ್ಥೆಯನ್ನು ಕಟ್ಟಿ ಬೆಳೆಸುವ ಕೆಲಸ ಮಾಡಿದ್ದಾರೆ ಪೋಷಕರ ಸಹಕಾರ ಮಕ್ಕಳ ಆಸಕ್ತಿ ಗುರು ಹಿರಿಯರ ಆಶೀರ್ವಾದ ನಾವು ಮತ್ತೊಂದು ಸಂಸ್ಥೆ ಪ್ರಾರಂಭಿಸಲು ಕಾರಣವಾಗಿದೆ ಮುಂದುವರಿಯಲಿ ಹಾಗೂ ಗ್ರಾಮೀಣ ಮಕ್ಕಳು ಸಹ ಅತ್ಯುನ್ನತ ವಿದ್ಯಾಭ್ಯಾಸ ಪಡೆಯುವ ನಿಟ್ಟಿನಲ್ಲಿ ಸಂಸ್ಥೆಯು ದಾಪುಗಾಲಿಡಲಿ ಎಂದು ಆಶಿಸಿದರು ಕಾರ್ಯಕ್ರಮದಲ್ಲಿ ಉಪಕಾರ್ಯದರ್ಶಿ ಸೋಮಶೇಖರ್ ಪ್ರಾಂಶುಪಾಲರು ನದೀಂ ಅಜ್ಮದ್ ಉಪಪ್ರಾಂಶುಪಾಲರಾದ ನವೀನ್ ಕುಮಾರ್ ಬಾಲೋದ್ಯಾನ ಮುಖ್ಯ ಶಿಕ್ಷಕಿ ಕಾವ್ಯ ಮಹೇಶ್ ಸೇರಿದಂತೆ ಸಹ ಶಿಕ್ಷಕರು ವಿದ್ಯಾರ್ಥಿಗಳು ಹಾಜರಿದ್ದರು
ಚಾರಿಟಬಲ್ ಟ್ರಸ್ಟ್ ಸೊ ಈ ಒಂದು ಸಂಸ್ಥೆ ಮೊದಲ ಹೆಜ್ಜೆಯನ್ನ ಇಟ್ಟಂಥದ್ದು ಟೂ ತೌಸಂಡ್ ಲೆವೆನ್ ಎರಡ್ ಸಾವಿರದ ಹತ್ತು ಡಿಸೆಂಬರ್ ಅಲ್ಲಿ ಒಂದು ಟ್ರಸ್ಟ್ ಡೀಡ್ ಅನ್ನೋದು ಕಂಪ್ಲೀಟ್ ಆಗುತ್ತೆ ಟೂ ತೌಸಂಡ್ ಲೆವೆನ್ ಇದೇ ರಥಸಪ್ತಮಿ ದಿನ ಈ ಒಂದು ಸಂಸ್ಥೆಯನ್ನು ನಮ್ಮ ಗುರುಗಳ ಆಶೀರ್ವಾದದೊಂದಿಗೆ, ಹಾಗೆ ನಮ್ಮ ತಂದೆ ತಾಯಿಯ ಆಶೀರ್ವಾದದೊಂದಿಗೆ, ಹಾಗೆ ಈ ಶಾಲೆಯನ್ನ ನಂಬಿ ಅವತ್ತು ಜಾಯಿನ್ ಮಾಡಿದಂತಹ ಪೋಷಕರ ಆಶೀರ್ವಾದದೊಂದಿಗೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಶ್ರೀ ಶಾರದಾ ಇಂಟರ್ನ್ಯಾಷನಲ್ ಕೇಂಬ್ರಿಡ್ಜ್ ಸ್ಕೂಲ್ ಅನ್ನೋ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಆಗಿದೆ. ಸೊ ಈ ಒಂದು ಬ್ರ್ಯಾಂಡ್, ಈ ಒಂದು ಸಂಸ್ಥೆ, ಈ ಒಂದು ಸ್ಕೂಲ್ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳಿಬೇಕಾದ್ರೆ it is not because of only that Somashekar sir, Ganga sir or Balu sir. It is because of the parents, it is because of the students, more probably and importantly because of you. You are the main, you are the strong builder of this institution. Without teachers, without teachers ನಾವೊಂದು ದೇಶನ ಕಟ್ಟಕ್ಕಾಗಲ್ಲ ಅಂದ್ಮೇಲೆ ಒಂದು ಸಂಸ್ಥೆನ ಕಟ್ಟೋದು ಕೂಡ ಕಷ್ಟ. ಸೊ ನಿಮ್ಮ ಡೆಡಿಕೇಟಿವ್, ಬರೀ ಡೆಡಿಕೇಟಿವ್ ಅಲ್ಲ, ನಿಮ್ಮ ಸ್ಯಾಕ್ರಿಫೈಸ್, ನಿಮ್ಮ ಸ್ಯಾಕ್ರಿಫೈಸ್ ನ ಒಂದೊಂದು ಅಂಶವೂ ಕೂಡ ಈ ಸಂಸ್ಥೆಯಲ್ಲಿ ಹೆಸರನ್ನ ಮಾಡಲಿಕ್ಕೆ ಒಂದೊಂದು ಇಟ್ಟಿಗೆಗಳಾಗಿ ನಿಂತಿರುವಂಥದ್ದು. ಮೊದಲಿಗೆ ಪೋಷಕರಿಗೆ, ಮಕ್ಕಳಿಗೆ, ಹಾಗೆ ನಿಮಗೆ ಸಂಸ್ಥೆಯ ಪರವಾಗಿ, ನಮ್ಮ ಮೂವರ ಪರವಾಗಿ ನಿಮಗೆ ಹೃದಯ ತುಂಬಿದ ಕೃತಜ್ಞತೆಯನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಆರಂಭ ಆದಂತಹ ಒಂದು ಚಿಕ್ಕ ಸಂಸ್ಥೆ ಅವತ್ತು ನಮಗೆ ಪುಟ್ಟಮಣ್ಣ ಅನ್ನೋ ಅವರು ಮತ್ತೆ ದಯಾನಂದ ಸಾಗರ್ ಅವರನ್ನ ನಾವು ಇವತ್ತು ನೆನೆಸ್ಕೊಳ್ಳೇಬೇಕು. ಯಾಕಂತಂದ್ರೆ ಅವರನ್ನ ಮರೆತರೆ ಸೊ ಕೃತಜ್ಞತೆ ಹೀನರಾಗ್ಬಿಡ್ತೀವಿ. ಅವತ್ತು ನಮಗೆ ಒಂದು ಸಂಸ್ಥೆಯನ್ನು ಆರಂಭ ಮಾಡಲಿಕ್ಕೆ ನಮಗೆ ಒಂದು ಬಿಲ್ಡಿಂಗ್ ಬಾಡಿಗೆಯನ್ನು ಕೊಟ್ಟು ನಮ್ಮನ್ನು ಎನ್ಕರೇಜ್ ಮಾಡಲಿಕ್ಕೆ ಇವತ್ತು ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಅನ್ನ ಕಟ್ಟುವಂತ ಅವಕಾಶವನ್ನ ಭಗವಂತ ನಮಗೆ ದಯಪಾಲಿಸಿರುವಂತದ್ದು. ಆ ಕುಟುಂಬ ಎಲ್ಲೇ ಇದ್ರೂ ಸಂತೋಷವಾಗಿರ್ಲಿ, ನೆಮ್ಮದಿಯಾಗಿರ್ಲಿ, ಅವರ ಭವಿಷ್ಯ ಚೆನ್ನಾಗಿರ್ಲಿ ಅಂತೇಳಿ ಭಗವಂತನಲ್ಲಿ ನಾನು ಮೊದಲಿಗೆ ಕೇಳ್ಕೊಳ್ತೀನಿ. ಸೊ ಹಾಗೆ ಈ ಒಂದು ಸಂಸ್ಥೆಯ ದೊಡ್ಡ ನಿರ್ಮಾಣದಲ್ಲಿ ನಮ್ಮ ದೇವರಾಜಣ್ಣ, ಸೊ ಬಾಲು ಸರ್ ಅವರ ಬ್ರದರ್ ಮತ್ತೆ ಅವರ ಒಂದು ಟೀಮ್, ಇದೆಲ್ಲ ಕೂಡ ಒಂದು ಪ್ರತಿಯೊಂದು ಕೂಡ ಒಂದೊಂದು ಟೀಮ್. ನಾವೆಲ್ಲ ಸ್ವಲ್ಪ ಚೆನ್ನಾಗಿ ಕಾಣ್ಕೊಳ್ಳಿ ಟೀಮ್ ಅಂದ್ರೆ ಒಂದು ಈ ಸಂಸ್ಥೆನ ದೊಡ್ಡ ಮಟ್ಟಕ್ಕೆ ಕಟ್ಟಬೇಕಾದ್ರೆ ಅವರ ಶ್ರಮ, ಅವರ ಒಂದು ತ್ಯಾಗ ಮತ್ತೆ ಅವರ ಒಂದು ಬೆಂಬಲ ನಮಗೆ ತುಂಬಾ ಮುಖ್ಯವಾಗಿರುವಂಥದ್ದು. ಸೊ ಜೀವನದಲ್ಲಿ ನಾವ್ ಯಾವತ್ತೂ ಕೂಡ ಆ ಟೀಮ್ ಅನ್ನ ಮರೆಯಲೇಬಾರ್ದು. ಯಾಕೆಂತಂದ್ರೆ ಅದು ಯಾವುದೋ ಒಂದು ಟೀಮ್ ಅಲ್ಲ, ನಮ್ಮ ನಮ್ಮ ಫ್ಯಾಮಿಲಿ S S I C S ಫ್ಯಾಮಿಲಿಯಲ್ಲಿ ಕೂಡ ಅವರು ಸದಸ್ಯರಂತೆ ನಾವು ಟ್ರೀಟ್ ಮಾಡ್ತೀವಿ, ನಾವು ಟ್ರೀಟ್ ಮಾಡ್ತೀವಿ. ಅವರೆಲ್ಲರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಸಂಸ್ಥೆಯನ್ನ ಇಲ್ಲಿಯವರೆಗೆ ಯಾವುದೇ ಸಣ್ಣ ಪುಟ್ಟ ತಪ್ಪುಗಳಾಗದೆ ಮಕ್ಕಳನ್ನ ಸುರಕ್ಷಿತವಾಗಿ ಕರ್ಕೊಂಡ್ಬಂದು ಸುರಕ್ಷಿತವಾಗಿ ಅವರ ತಂದೆ ತಾಯಿಗಳ ಮಡಿಲಲ್ಲಿ ಸೇರಿಸೋದಕ್ಕೆ ತಮ್ಮ ಜವಾಬ್ದಾರಿಯನ್ನು ಮೀರ್ತಾ ಇರ್ತಕ್ಕಂಥ ನಮ್ಮ ಸಾರಥಿಗಳೇನಿದ್ದಾರೆ, ನಮ್ಮ ಚಾಲಕ ವರ್ಗ ಏನಿದ್ದಾರೆ, ಅವರು ಕೂಡ ಈ ಫ್ಯಾಮಿಲಿಯಲ್ಲಿ ಅತ್ಯಂತ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಸದಸ್ಯತ್ವವನ್ನು ಹೊಂದ್ಕೊಂಡು ನಮ್ಮೆಲ್ಲರಿಗೂ ಕೂಡ ಒಂದು ಶಕ್ತಿಯನ್ನು ತುಂಬಿದ್ದಾರೆ. ಹಾಗೆ ಅವರು ಕೂಡ ಈ ಒಂದು ಚಾಲಕ ವರ್ಗಕ್ಕೂ ಕೂಡ ನಾನು ಕೃತಜ್ಞತೆಗಳನ್ನ ಮತ್ತೆ ಆ ಒಂದು ಎಲ್ಲ ಟೀಮ್ಗೆ ನಾನು ಕೃತಜ್ಞತೆಗಳನ್ನ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಸೊ ಇಷ್ಟೆಲ್ಲ ಆದ್ಮೇಲೆ ಹದಿನಾಲ್ಕು ವರ್ಷ ಒಂದು ದೊಡ್ಡ ಪಯಣ ನಮಗಾಗಿರುತ್ತೆ. ಆ, ದೂರದಲ್ಲಿ ನಿಂತ್ಕೊಂಡು ನೋಡೋರಿಗೆ ಅದೇ ಸಣ್ಣ ಸ್ವಲ್ಪ ವರ್ಷದಲ್ಲಿ ಎಷ್ಟು ದೊಡ್ಡದಾಗಿ ಬೆಳೆದಿದ್ದಾರೆ ಇವರು ಅನ್ನೋದು ದೂ- ದೂರ ನಿಂತ್ಕೊಂಡು ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ಅದರೊಳಗೆ ನಿಂತ್ಕೊಂಡು ನೋಡುವಾಗೆ ಆ ರಂಗನಾಥ್ ಸರ್ಗೆ ಕೂದಲು ಕಡಿಮೆ ಆಗಿದೆ, ಹಾಗೆ ಆ, ಬಿಳಿ ಕೂದಲು ಜಾಸ್ತಿ ಆಗಿದೆ, ಬಾಲು ಸರ್ಗೆ ಬಿಳಿ ಕೂದಲು ಜಾಸ್ತಿ ಆಗಿದೆ. ಸೊ ಅವತ್ತು ನಾವು ಶ್ರಮವನ್ನು ಹಾಕಕ್ಕೆ ಶುರು ಮಾಡಿದಾಗ ನೀವು ನಂಬ್ತಿರೋ ಗೊತ್ತಿರೋ, ನಮಗೆ ಬರೀ ಇಪ್ಪತ್ತಾರು ವರ್ಷ. ಆ ಇಪ್ಪತ್ತಾರು ವರ್ಷ ಸ್ಟೂಡೆಂಟ್ ಲೈಫ್ ಇಂದ ಬಂದು ಒಂದು ಗುರುಗಳ ಆಶೀರ್ವಾದದೊಂದಿಗೆ ಸುಮ್ಮನೆ ಹೀಗೆ ಹೋಗ್ತಾ ದಾರಿನಲ್ಲಿ ಒಂದು ಸ್ಪೋಕನ್ ಇಂಗ್ಲಿಷ್ಗೆ ಹೋಗ್ತೀವಿ, ಅರ್ಧಂಬರ್ಧ ಇಂಗ್ಲಿಷ್ ಅನ್ನ ಕಲ್ತ್ಕೊಳ್ತೀವಿ. ಆ ಸಣ್ಣ ಪುಟ್ಟ ಇಂಗ್ಲಿಷ್ ಹೋಗ್ತಾ ಒಂದು ನಾಗರಕಟ್ಟೆ ಮುಂದೆ ಶಿರಾದಲ್ಲಿ ಯಾಕೆ ನಾವು ಸ್ಕೂಲ್ ಸ್ಟಾರ್ಟ್ ಮಾಡ್ಬಾರ್ದು ಅಂತ ಒಂದು ಮಾತನ್ನ ಹೇಳ್ತಾನೆ. ಆಯ್ತು ನಡಿ ನೋಡೋಣ ಅಂತ ಬಾಲು ಸರ್ ಹೇಳ್ತಾರೆ. ಹಾಗಂತೂ ಸಾಯಂಕಾಲ ಹಾಗಾದ್ರೆ ಸ್ಕೂಲ್ ಸ್ಟಾರ್ಟ್ ಮಾಡ್ಬೇಕು, ಹೇಗೆ ಸ್ಟಾರ್ಟ್ ಮಾಡ್ಬೇಕು ಹೇಗೆ ಸ್ಟಾರ್ಟ್ ಮಾಡ್ಬೇಕು ಅಂತ ಗೊತ್ತಿಲ್ಲ, ಹೌದು ಸ್ಕೂಲ್ ಸ್ಟಾರ್ಟ್ ಮಾಡೋಣ. ಸೊ ಆಗ ಇಮಿಡಿಯೇಟ್ ಆಗಿ ಬಳ್ಳಾರಿನಲ್ಲಿ ರೆಡ್ಡಿ ಅಂತ ಇರ್ತಾರೆ ಒಬ್ರು, ಅವರು ಒಂದು ದೊಡ್ಡ ಗೋಡನನ್ನ ಕಟ್ಬಿಟ್ಟು ಮಧ್ಯದಲ್ಲಿ ಶೀಟ್ ಅಲ್ಲಿ ಪಾರ್ಟಿಷನ್ ಅನ್ನ ಮಾಡಿ, ಬಹುಶಃ ನಾವೇನಾದ್ರೂ ಪಾರ್ಟಿಷನ್ ಮಾಡಿ ಅಲ್ಲಿ ಸ್ಕೂಲ್ ಅನ್ನು ನಡೆಸ್ತಾ ಇರ್ತಾರೆ, ಒಂದು ಫಿಫ್ತ್ ಪರ್ಮಿಷನ್ ತಗೊಂಡು ನಾವು ಹೋಗಿ ನೋಡ್ತೀವಿ. ನೋಡಿದಾಗ ಅಯ್ಯೋ ಇವ್ರು ಇಷ್ಟು ನೀಟಾಗಿ ಮಾಡ್ತಾ ಇರ್ಬೇಕಾದ್ರೆ ನಮ್ಗೇನಾಗ ನಮ್ಗೆ ಯಾಕೆ ನಮ್ಗೆ.
ಆತ್ಮೀಯ ಎಲ್ಲ ಶಿಕ್ಷಕ ಸನ್ಮಿತ್ರರೇ ಹಾಗೂ ಎಲ್ಲ ಪೋಷಕ ಮಹಾಶಯರೇ, ಯಾಕಂತಂದ್ರೆ ಎರಡ್ ಸಾವಿರದ ಹನ್ನೊಂದು ಸಪ್ತಮಿ ದಿವಸ ನಾವು ಶಾಲೆ ಆರಂಭ ಮಾಡ್ಬೇಕಾದ್ರೆ ನಾವಿನ್ನ ಚಿಕ್ಕ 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 ಸಣ್ಣ ಸಣ್ಣ ಮಕ್ಕಳು ನೋಡಿದ್ರೆ ನಡೆಸ್ತಾರಲ್ವೋ ಅನ್ನೋ ರೀತಿ ಇತ್ತು. ಯಾಕಂದ್ರೆ ಸವಿಸ್ತಾರವಾಗಿ ಬಹಳ ಸರ್ ರಂಗ ಸರ್ ತಿಳಿಸ್ಕೊಡ್ತಾ ಹೋದ್ರು. ಇದೇ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ನಾವು ಪರ್ಮಿಷನ್ ಆಗಿರ್ಲಿಲ್ಲ ಒಂದು ವರ್ಷ. ನನಗೆ ನೀವೆಲ್ಲ ಕೇಳಿದ್ರೆ Rajkumar sir, B O Rajkumar sir ಇದ್ರು. ಬಿ ಒ ರಾಜ್ಕುಮಾರ್ ಸರ್ ಇದ್ದಾಗ ಬಿ ಒ ರಾಜ್ಕುಮಾರ್ ಸರ್ ಅಂತಂದ್ರೆ ಎಲ್ಲ ಡಿಪಾರ್ಟ್ಮೆಂಟ್ ನ ಸರ್ಕಾರಿ ಶಿಕ್ಷಕರು ಕೂಡ ಪ್ರೈವೇಟ್ ಶಿಕ್ಷಕರಾದಿಯಾಗಿ ಎಲ್ಲರೂ ಗಡಗಡ ಗಡಗಡ ಸರ್ ನಡೆದರು. ರಾಜ್ಕುಮಾರ್ ಸರ್ ಬಂದ್ರು ಅಂದ್ರೆ ಡಿ ಡಿ ಪಿ ಲೆವೆಲ್ಗೆ ಅವೇರ್ನೆಸ್ ಇತ್ತಾವ ಆ ಕಾಲದಲ್ಲಿ. ಆಗ ನಾನು ಸರ್ ನೋಡ್ಬೇಕು ಅಂತ ನಾನು ಅಲ್ಗೋಗಿದ್ದೆ, ಎಲ್ಲಿಗೆ ಬಿ ಆಫೀಸ್ ಹತ್ರ. ಸರ್ ಇಲ್ಲಿದ್ರು. ಅವ್ರು ಬಂದು ಡಾಕ್ಯುಮೆಂಟ್ ಕೇಳಿದಾಗ ನಮ್ಮ ಹತ್ರ ಡಾಕ್ಯುಮೆಂಟ್ ಇಲ್ಲ, ನಾವಿನ್ನು L K G U K G ಇತ್ತು, ಪರ್ಮಿಷನ್ ಅಪ್ಲೈ ಮಾಡಿದ್ವಿ. ಅವ್ರಿಗೆ ಹೋಗಿ ಒಳಗಡೆ ಹೋಗಿ ಎಂಟ್ರಿ ಕೊಡಕ್ ಮಾತಾಡಕ್ಕೆ ನಡ್ಗುತ್ತಾ ಇದ್ವಿ, ನಾವು ಎದುರ್ಕೊಳ್ತಾ ಇದ್ವಿ. ನಿಮ್ ಸ್ಕೂಲ್ ಮುಚ್ಚಿಸ್ತೀನಿ ನಾನು ಅಂತಂದೇಳಿ ನನಗೆ ರಿಪೋರ್ಟ್ ಬರ್ದು ಹೋಗಿದ್ರು ಅವರು. ನಾನು ಹತ್ರ ಹೋದೆ, ಹೋಗಿ ಕೇಳಿದಾಗ ನನಗೆ ನಮ್ಮ ಗುರುಗಳಾದಂತ ನನಗೆ ಡಿಗ್ರಿ ಕ್ಲಾಸ್ ಆದ ಶಿವಕುಮಾರ್ ಸರ್ ಜೊತೆಗೆ ಬಂದ್ರು. ಅವ್ರ ಹತ್ರ ಹೋಗಿ ಮಾತಾಡಿದಾಗ, ನೋಡಪ್ಪ ಸರ್, ನಾವು ನಿಮ್ಮನ್ನ ಮಾತಾಡ್ತಿದ್ರೆ ನಮಗೆ ಭಯ ಆಗುತ್ತೆ ಸರ್, ಯಾಕಂತಂದ್ರೆ ಹೊರಗಡೆ ವಾತಾವರಣ ಏನಿದೆ ಅಂದ್ರೆ ರಾಜ್ಕುಮಾರ್ ಸರ್ ಅಂದ್ರೆ ಖಡಕ್ ಕಾಪಿ ಸರ್, ಅವ್ರ ಹತ್ರ ಎಲ್ಲ ಡಾಕ್ಯುಮೆಂಟ್ ಇದ್ರೆ ಮಾತ್ರ ಆಗುತ್ತೆ ಅಂತ ಹೇಳಿದ್ರು. ನಾವು ಸಣ್ಣ ಸಣ್ಣ ಮಕ್ಕಳು ಸರ್, ನಮ್ದೇ ಸಂಸ್ಥೆ, ನೀವು ಹೋದ್ರಲ್ಲ ಅವರೇ ಅಧ್ಯಕ್ಷರು, ನಾನೇ ಸೆಕ್ರೆಟರಿ, ನಾವೇ ಮಾಡ್ತಿರೋದು ಅಂತಂದಾಗ, ಏ ದಡ್ಡ ನೀವೆಂತ ಸಣ್ಣವರಪ್ಪ, ಸಂಸ್ಥೆ ಮಾಡಿದ್ರೆ ನೀವು, ಸ್ಕೂಲ್ ಕಟ್ಟಿದ್ರೆ ನೀವು ಸಣ್ಣರಲ್ಲ ದೊಡ್ಡವರು, ನೀವು ಬಂದು ನಮ್ಮ ಹತ್ರ ನಿಮ್ ಸಮಸ್ಯೆ ಸಮಸ್ಯೆ ಇದ್ರೆ ಹೇಳ್ಕೊಂಡ್ರೆ ನಾವು ಪರಿಹಾರ ಕಂಡ್ಕೊಡ್ತೀವಿ, ನೀವು ಖಂಡಿತ ಸಣ್ಣವರಲ್ಲ ದೊಡ್ಡವರು, ನಮ್ಮನ್ನು ವಿಶ್ವಾಸ ತಗೊಳ್ಳಿ ಅಂತಂದೇಳಿ ನಮ್ಮನ್ನು ಇವತ್ತಿನವರೆಗೂ ಬೆಂತಡ್ತಾವ್ರೆ. ಯಾವುದೇ ಸಮಸ್ಯೆ ಬಂದ್ರು ಕೂಡ ನಮ್ಮನ್ನ ಪ್ರೇರೇಪಿಸ್ತಾರೆ, ಹಿಂಗ್ ಮಾಡಿ ಹಿಂಗ್ ಅಂತ ಹೇಳ್ತಾರೆ. ನಾವು ಅವ್ರನ್ನೂ ಕೂಡ ಇವತ್ತು ನೆನಪಿಸ್ಕೋಬೇಕು. ಯಾಕಂದ್ರೆ ಫಸ್ಟ್ಗೆ ಪರ್ಮಿಷನ್ ಮಾಡಿದಾಗ ಒಂದು ಬಿಲ್ ಪರ್ಮಿಷನ್ ಕೊಟ್ಟರೆ ಅವ್ರ ಕಾಲದಲ್ಲಿ ಅವ್ರು ನೆನಪಿಸ್ಕೋಬೇಕು ನಾವು. ಹಾಗೆ ಎಲ್ಲ ಅಧಿಕಾರಿ ವರ್ಗದವರು ಕೂಡ ನಮಗೆ ಸಹಕಾರ ಕೊಟ್ಟು ಬಂದಿದ್ದಾರೆ. ಅದೇ ರೀತಿಯಾಗಿ ರಂಗ ಸರ್ ಹೇಳಿದ್ರು, ನಮ್ಗೆ ಯಾರೋ ಪುಟ್ಟಮ್ಮಣ್ಣವರು ಬಿಲ್ಡಿಂಗ್ ಕೊಟ್ಟರು, ಖಂಡಿತ ಅವ್ರು ನೆನೆಸ್ತೀವಿ. ಅದೇ ರೀತಿ ಒಂದು ವಿಚಾರ, ಸಣ್ಣ ವಿಚಾರ ಅಂದ್ರೆ ಇದು ದೊಡ್ಡ ವಿಚಾರ, ನಮಗೆ ಈ ಒಂದು ಜಾಗಕ್ಕೆ ಬರೋದಕ್ಕೆ ಮೂಲ ಕಾರಣ ನಮ್ಗೆ ಇವತ್ತು ನಾವ್ ಎಲ್ಲಿ ಎಂದಿದ್ರು ನಾವು ನಮ್ಮ ಜೀವನದುದ್ದಕ್ಕೂ ನೆನೆಸ್ಬೇಕು. ಯಾಕಂತಂದ್ರೆ ನಮ್ ಗೌಡ್ರು ಮುದ್ರಂಗಪ್ಪರು ಇವತ್ತು ನಾವು ಏನೇ ಮಾಡ್ತೀವಿ ಅಂದ್ರು ಕೂಡ ಅವ್ರು ಎಷ್ಟೇ ಒತ್ತಡ ಇದ್ರು ಕೂಡ ಒಂದೇ ಒಂದು ಕರೆಗೆ ಬೆಳಿಗ್ಗೆ ಸಂಜೆ ನಮ್ಮ ಜೊತೆ ಇರೋರು. ನಮ್ಮ ಹತ್ರ ಇಲ್ಲ ಅಂದಾಗೆಲ್ಲ ಅವ್ರು ತಂದು ಕೊಡೋರು. ನಮ್ಗೆ ಕೆಲವ್ರಿಗೆಲ್ಲ ಬ್ಯಾಂಕ್ ಇದೆ ಅನ್ನುತ್ತೆ, ನಮಗೆ ಅವರೇ ಬ್ಯಾಂಕ್ ಆಗಿದ್ರು. ಬ್ಯಾಂಕ್ ಅಲ್ಲಿ ಲೇಟ್ ಆಗುತ್ತೆ, ಅವ್ರು ಲೇಟ್ ಆಗ್ತಾರೆ. ನಮ್ಗೆ ನಮ್ ಕೆಲಸ ಮುನ್ನಿಂತ ಮಾಡೋರು. ನಾವು ಇವತ್ತು ಕೂಡ ಅವ್ರನ್ನ ತಂದೆ ಸ್ಥಾನದಲ್ಲಿ ನಿಂತು, ತಂದೆಗಿಂತ ಮಿಗಿಲಾದ ಸ್ಥಾನದಲ್ಲಿ ಇಟ್ಟು ನಾವು ಯಾವತ್ತೂ ಕೂಡ ನಮ್ಮ ಜನ್ಮ ಜನ್ಮಾಂತರ ಕೂಡ ನಾವು ಅವ್ರನ್ನ ನೆನಪಿಸ್ಬೇಕು. ಅವ್ರ ಪರವಾಗಿ ಇವತ್ತು ಅವ್ರ ಶ್ರೀಮತಿಯವರು ಇದ್ದಾರೆ, ಅವ್ರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ಬೇಕು, ಅಭಿನಂದನೆ ಸಲ್ಲಿಸಬೇಕು. ನಮಸ್ಕಾರ ಅಮ್ಮ. ಖಂಡಿತ ಆ ನಿಟ್ಟಿನಲ್ಲಿ ನಾವು ಇವತ್ತೇನಾದ್ರೂ ಇದ್ದೀವಿ, ಮಾಡ್ತಾ ಇದ್ದೀವಿ, ಸಾಧನೆ ಮಾಡ್ತಾ ಇದೀವಿ ಅಂತಂದ್ರೆ ಇದೆಲ್ಲ ಅವ್ರು ಕೊಟ್ಟಂತ ಒಂದು ಭಿಕ್ಷೆ ಅಂತ ಹೇಳ್ಬೇಕು. ಯಾಕಂತಂದ್ರೆ ಇವತ್ತು ಅಂತ ಜಾಗ ನಮಗೆ ಕಲ್ಪಿಸ್ತಿರ್ಲಿಲ್ಲ. ನಾವು ಕೊಟ್ಟಿರ್ಬೋದು, ಅದು ನಮ್ದು ಎಳ್ಳೆ ಶ್ರಮ, ಅವ್ರು ಕೊಟ್ಟರೆ ನಮ್ಗೆ ಗಡ್ಡ ಶ್ರಮ. ಆದ್ರಿಂದ ನಾವೆಲ್ಲರೂ ಕೂಡ ನಮ್ಮ ಜೀವನ ಪರ್ಯಂತ ನಾವು ಋಣಿಯಾಗಿರ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಶಿಕ್ಷಕರಿಗೆ ಹೇಳಿದ್ರು ನೋಡಿ, ಇಲ್ಲಿ ಕೆಲವರು ಈಗ ನೂರ ಎರಡು, ಸರಿಸುಮಾರು ನೂರ ಎರಡು ಶಿಕ್ಷಕ ಶಿಕ್ಷಕೇತರ ವರ್ಗ ಎಲ್ಲ ಸರಿಸುಮಾರು ನೂರ ಎರಡು ಶಿಕ್ಷಕರು ಇಲ್ಲಿ ಕಾರ್ಯನಿರ್ವಹಿಸ್ತಾವ್ರೆ. ಆದ್ರೆ ಅದಕ್ಕಿಂತ ಮಿಗಿಲಾಗಿ ಮೊದಲಿಂದ ಇಲ್ಲಿಗೆ ಹಲ ಹಲವಾರು ಶಿಕ್ಷಕರಿರ್ಬೋದು, ಬೋಧಕರ ಸಿಬ್ಬಂದಿಗಳಿರ್ಬೋದು, ಎಲ್ಲರೂ ಕಾರ್ಯನಿರ್ವಹಿಸಿದ್ದಾರೆ. ಅವರೆಲ್ಲರ ಪರಿಶ್ರಮದಿಂದ ಫಲವಾಗಿ ಇವತ್ತು ಸಂಸ್ಥೆ ಇವತ್ತು ಈ ಮಟ್ಟ ನಿಂತಿದೆ. ಅವ್ರಿಗೂ ಕೂಡ ಯಾರ್ಯಾರು ಸರ್ವೆ ಸೇವೆ ಸಲ್ಲಿಸಿದ್ದಾರೆ, ಯಾರು ಬಿಟ್ಟಿದ್ದಾರೆ, ಅವರೆಲ್ಲರ ಪರಿಶ್ರಮದ ಫಲವಾಗಿ ಇವತ್ತು ಸಂಸ್ಥೆ ಅವ್ರಿಗೂ ಕೂಡ ಚೆನ್ನಾಗಿರ್ಲಿ, ಅವ್ರ ಆರೋಗ್ಯ ಚೆನ್ನಾಗಿರ್ಲಿ, ಅವ್ರ ಕುಟುಂಬ ಚೆನ್ನಾಗಿರ್ಲಿ, ಅವ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಾವೇನು ಎಲ್ಲ ನಮ್ಮ ಪೋಷಕರ ವರ್ಗವನ್ನು ನಂಬಿ, ನಿಮ್ಮನ್ನು ನಂಬಿ, ಮತ್ತೆ ನಮ್ಮ ತಂದೆ ತಾಯಿಗಳ ಆಶೀರ್ವಾದ ಫಲವಾಗಿ ಏನು ಅಡಿ ಇಡಕ್ಕೆ ಕೊಟ್ಟಿದ್ದೀವೋ ಇದಕ್ಕೆ ಭಗವಂತ ಆಶೀರ್ವಾದ ಸದಾ ಇರಲಿ. ಮತ್ತೆ ನಮ್ಮನ್ನು ಕೂಡ ಆದಿಯಾಗಿ ನಮ್ಮನ್ನು ಸೇರಿಸಿ ಯಾವುದೇ ಒಂದು ಕೆಲಸ ಪರಿಪೂರ್ಣ ಆಗ್ಬೇಕು ಅಂದ್ರೆ ಪರಿಪೂರ್ಣ ಪರಿಶ್ರಮ ಬೇಕೇ ಬೇಕು. ಯಾರು ಪರಿಪೂರ್ಣ ಪರಿಶ್ರಮ ಆಗ್ತಾರೆ ಖಂಡಿತ ಒಂದ್ಸಲ ಲೇಟ್ ಆಗ್ಬೋದು, ಪ್ರತಿಫಲ ಅಂತಕ್ಕಂಥ ಕಟ್ಟಿಟ್ಟ ಬುತ್ತಿ ಆ ನಿಟ್ಟಿನಾಗ ಆಗುತ್ತೆ ಅಂತ ಹೇಳ್ತಾ ನೀವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸ್ತೀರಾ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲ ಪೋಷಕರಾದಿಯಾಗಿ ಶಿಕ್ಷಕರಾದಿಯಾಗಿ ಎಲ್ಲ ಕಾರ್ಯ ಯಾರಿಗೆ ಕಾರ್ಯಕ್ರಮ ನಿರ್ವಹಿಸ್ತಾ ಇದ್ದಾರೆ, ಈಗ ನಮ್ಮ ಬ್ರದರ್ ಟೀಮ್ ಇರ್ಬೋದು, ಅವರು ಈಗ ಹೇಳಿದ್ರು ರಂಗ ಸರ್, ಅವತ್ತಿಂದ ಇವತ್ತಿನವರೆಗೂ, ಯಾಕಂತಂದ್ರೆ ನಾವಿವತ್ತು ಹೇಳ್ಬೋದು ನಮ್ಮ ದೊಡ್ಡ ಸಂಸ್ಥೆ ಅಂತ. ಆ ದೊಡ್ಡ ಸಂಸ್ಥೆ ಮಾಡೋದಕ್ಕೆ ಯಾರು ನೀರೆರೆದ್ರು ಅವ್ರನ್ನ ನಾವು ಸ್ಮರಿಸ್ಬೇಕಾಗುತ್ತೆ. ಅಂತ ಒಂದು ಕಾರ್ಯಕ್ರಮ ಮಾಡ್ಕೊಟ್ಟಂತ ಅವರೆಲ್ಲರ ಟೀಮ್ ಇರ್ಬೋದು, ಮತ್ತೆ ಬೇರೆ ಯಾವುದೇ ವರ್ಕ್ ಅನ್ನು ಮಾಡ್ತಕ್ಕಂಥ ಪ್ರತಿಯೊಂದು ಟೀಮ್ಗಳಲ್ಲಿ ಸಣ್ಣ ಸಣ್ಣ ಮಾಡಿ ಕೆಲಸಗಳನ್ನು ಮಾಡ್ತಕ್ಕಂಥ ಪ್ರತಿಯೊಬ್ಬರನ್ನು ಸ್ಮರಿಸ್ತಾ ಈ ಒಂದು ನಮ್ಗೆ ಈಗ ನಾನಿಲ್ಲಿ ಕಾರ್ಯದರ್ಶಿ ಆಗಿರ್ಬೋದು, ರಂಗ ಸರ್ ಅಧ್ಯಕ್ಷ ಆಗಿರ್ಬೋದು, ಸೋಮಶೇಖರ್ ಸರ್ ಉಪಕಾರ್ಯದರ್ಶಿ ಆಗಿರ್ಬೋದು, ನದೀಮ್ ಸರ್ ಪ್ರಾಂಶುಪಾಲ ಆಗಿರ್ಬೋದು, ಉಪ ಪ್ರಾಂಶುಪಾಲ ಆಗಿರ್ಬೋದು, ಮುಖ್ಯ ಶಿಕ್ಷಕರಾಗಿರ್ಬೋದು, ಕೋಆರ್ಡಿನೇಟರ್ ಆಗಿರ್ಬೋದು, ಅಥವಾ ಶಿಕ್ಷಕರಾಗಿರ್ಬೋದು, ಬೇರೆ ಬೇರೆ ಅವರ ಇದಕ್ಕೆ ಸಂಬಂಧಪಟ್ಟಂತ ಯಾರೇ ಹುದ್ದೆ ತಲುಪಿದೆ ಅಂದ್ರೆ ಅದು ಈ ಒಂದು ಅಯ್ಯ ಆಂಜನೇಯ ಎಜುಕೇಶನ್ ಹೆಲ್ತ್ ಚಾರಿಟಬಲ್ ಟ್ರಸ್ಟ್ ನ ಫಲವಾಗಿ ಅಂತ ಹೇಳ್ತಾ ಮತ್ತೊಮ್ಮೆ ಅದಕ್ಕೊಂದು ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನಿಮ್ಗೆಲ್ಲರಿಗೂ ನಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ಆ ಭಗವಂತ ಆಶೀರ್ವಾದ ಯಾವತ್ತೂ ಇಲ್ಲಿ ಸದಾ ಇರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.